ಕೆರೆಗೆ ಚೆಲ್ಲಿ ಎಂಬುದು ಇವರ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಸೇವೆಗಳು ಒಂದೇ ಎರಡೇ, ನೂರಾರು.
ಯಾವುದೇ ಒಂದು ಸುಂದರವಾದ ಕಾರ್ಯಕ್ರಮ ಆಗಲಿ ಅವ್ರು ಇರಲೇಬೇಕು. ದಸರಾ ಸಪ್ತಮಿ ಉತ್ಸವ ಆಗಲಿ ಅವ್ರು ಮುಟ್ದೇ ಇರುವಂಥ ಕಾರ್ಯಕ್ರಮಗಳೇ ಇಲ್ಲ. ಯಾಕೆ ಅಂದರೆ ರಮೇಶ್ ಅಣ್ಣವರು ನಮ್ಮ ತುಮಕೂರಿನ ಎಲ್ಲ ಜನ, ಆರ್ಯವೈಶ್ಯ ಜನಾಂಗ ಮತ್ತು ಎಲ್ಲ ಜನಾಂಗದಲ್ಲಿ ಅತಿ ಉನ್ನತವಾದ ಜೊತೆಯಲ್ಲಿ ನಮ್ಮ ರಮೇಶ್ ಅಣ್ಣವರು ತುಮಕೂರಿಗೆ ಸೇವೆ ಮಾಡ್ತಾ ಇದ್ದಾರೆ.
ತುಮಕೂರು ಮೈದಾಳದಲ್ಲಿರುವ ಶಿವ ಶೈಕ್ಷಣಿಕ ಆಶ್ರಮದಲ್ಲಿ ಸುಮಾರು 200 ಅನಾಥ ಮಕ್ಕಳ ಊಟ, ವಿದ್ಯಾಭ್ಯಾಸಕ್ಕಾಗಿ ನಿರಂತರ ದಾನಿಗಳಾಗಿದ್ದಾರೆ. ಇದೇ ರೀತಿ ಅಂಧ ಮಕ್ಕಳ ದಾರಿದೀಪ, ಚಾರಿಟಬಲ್ ಟ್ರಸ್ಟ್, ಅನಾಥ ಮಕ್ಕಳ ನೆಲೆ ಈ ಸಂಸ್ಥೆಗಳಿಗೆ ಸಹದಾನಿಗಳಾಗಿದ್ದಾರೆ. ಸೋಮೇಶ್ವರ ಕನಿಕಾ ಪರಮೇಶ್ವರಿ ದೇವಸ್ಥಾನದ ಸಭಾಂಗಣದ ನಿರ್ಮಾಣದಲ್ಲಿ ಇವರ ಪಾಲಿದೆ.
ತುಮಕೂರಿನ SS ಪುರಮಲ್ಲಿರುವ ಶ್ರೀ ವಾಸವಿ ದೇವಸ್ಥಾನದಲ್ಲಿ ಇವತ್ತಿನ ದಿವಸ ನಮ್ಮ ಆರ್ ಎಲ್ ರಮೇಶ್ ಬಾಬುರವರು ಅಧ್ಯಕ್ಷರಾಗಿ ಸುಮಾರು 10 ವರ್ಷದಿಂದ ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರ ಅವಧಿನಲ್ಲಿ ಭಾಳಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳಾಗಿದೆ. ತಮ್ಮ ಇಲ್ಲಿ ಪಕ್ಕದಲ್ಲೇ ಒಂದು ಡೈನಿಂಗ್ ಹಾಲ್ ಇದೆ, ಅದರ ಮೇಲ್ಗಡೆ ಒಂದು ಸುಜ್ಞಾನ ಕೇಂದ್ರವನ್ನು ಕಟ್ಟಿಸಿದ್ದಾರೆ. ಅಲ್ಲಿ ಪ್ರತಿನಿತ್ಯ ಸುಮಾರು 5 ವರ್ಷ ಸತತವಾಗಿ ಪ್ರವಚನಗಳಾಗಿ ಒಂದು ರೆಕಾರ್ಡ್ ಆಗಿದೆ. ಅದೇ ರೀತಿ ನಾವು ಈ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ವಾಸವಿ ಸಮುದಾಯ ಭವನವನ್ನು ಸುಮಾರು 4.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನು ಶುರು ಮಾಡಿದ್ದೀವಿ. ಇವೆಲ್ಲರೂ ಭಕ್ತಾದಿಗಳಿಗೆ ಇಲ್ಲಿ ನಾವು ಅವಕಾಶ ಕಲ್ಪಿಸಿದ್ದೀವಿ. ಇದಕ್ಕೆಲ್ಲ ವಿಶಾಲ ಮನೋಭಾವವಾದ ನಮ್ಮ ಅಧ್ಯಕ್ಷರಾದ ಆರ್ ಎಲ್ ರಮೇಶ್ ಬಾಬುರವರ ಒಂದು ಹೃದಯವಂತಿಕೆ ಅಂತ ನಾವು ಹೇಳ್ಬೋದು.
ಪ್ರಕೃತಿ ಇಲ್ಲದೆ ನಾವಿಲ್ಲ. ಸಸಿ ನೆಡುವ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ. ತುಮಕೂರಿನಲ್ಲಿ ಪಶು ಪಕ್ಷಿಗಳಿಗೆ ದಾಹ ತಣಿಸಲು ತೊಟ್ಟಿಗಳನ್ನು ನಿರ್ಮಾಣ ಮಾಡಿದ್ದಾರೆ. 1 ಲಕ್ಷಕ್ಕೂ ಹೆಚ್ಚು ಸಸಿಗಳನ್ನು ವಿತರಿಸಿದ್ದಾರೆ ಕರ್ಮಯೋಗಿ ರಮೇಶ್ ಬಾಬು ಅವರು. ಬಚ್ಚಿಟ್ಟ ಜ್ಞಾನ ಕೊಳೆಯುತ್ತದೆ, ಬಿಚ್ಚಿಟ್ಟ ಸೇವಾ ಕೈಂಕರ್ಯ ಹೊಳೆಯುತ್ತದೆ. ಈ ಮಾತಿನ ಹಾಗೆ ಡಾಕ್ಟರ್ ರಮೇಶ್ ಬಾಬು ಅವರ ಸೇವೆ ನಿರಂತರ, ಸರಳ, ಸಜ್ಜನ, ಸಂಸ್ಕಾರವಂತ, ಸತ್ಸಂಗಿ, ಸೇವಾನಿರತ, ಹೀಗೆಲ್ಲ ಅವರನ್ನ ಆತ್ಮೀಯರು ಕರೆಯುತ್ತಾರೆ. ಜನಸೇವೆಯೇ ಜನಾರ್ದನ ಸೇವೆ ಎನ್ನುವ ಸರಳ ಸಜ್ಜನ ನಗುಮುಖದ ಸಂತ ಡಾಕ್ಟರ್ ಆರ್.ಎಲ್. ರಮೇಶ್ ಬಾಬು.
ಅವರ ಪರಿಚಯ ನನಗೆ 15 ವರ್ಷದಿಂದ ಇದೆ. ಆದರೆ ಅವರ ಒಡನಾಟ ಶುರುವಾಗಿದ್ದು ಸುಮಾರು 10 ವರ್ಷದಿಂದ. ಅವರು ಒಂದು 20 ಲಕ್ಷ ರೂಪಾಯಿಯಷ್ಟು ಬೆಲೆ ಬಾಳತಕ್ಕಂಥ ನೋಟ್ ಪುಸ್ತಕಗಳನ್ನು 60 ಶಾಲೆಗಳ ವಿದ್ಯಾರ್ಥಿಗಳಿಗೆ ಕೊಡ್ತಾಯಿದ್ರು ಉಚಿತವಾಗಿ. ಹಾಗೆಲ್ಲ ನನ್ನನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು. ಕರ್ಕೊಂಡೋಗಿ ಪುಸ್ತಕಗಳನ್ನೆಲ್ಲ ಹಂಚಿದ ಮೇಲೆ ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಬಹಳಷ್ಟು ಸ್ಫೂರ್ತಿದಾಯಕ ಮಾತುಗಳನ್ನು ಆಡ್ತಾಯಿದ್ರು. ಆಗ ಹೇಳ್ತಾಯಿದ್ರು, ನಾನು ಹೇಗೆ ಜೀವನದಲ್ಲಿ ಮುಂದೆ ಬಂದೆ, ಯಾವ ರೀತಿ ನಾನು ಕಷ್ಟಪಟ್ಟು ಜೀವನದಲ್ಲಿ ನಡೆಸ್ತಾ ಇದ್ದನೋ, ಹೇಗೆ ಉನ್ನತ ಮಟ್ಟಕ್ಕೆ ಏರಿದೆ ಅನ್ನತಕ್ಕದ್ದನ್ನು ಎಳೆ ಎಳೆಯಾಗಿ ಬಿಡಿಸಿ ಇಡ್ತಾ ಇದ್ರು. ಅಲ್ಲಿ ನನಗನ್ಸೋದು, ಇವರು ಯಾವ ಕೆಲಸವನ್ನು ಈ ಮಾಡ್ತಾ ಇರೋದು ಯಾವುದನ್ನು ಪತ್ರಿಕೆಗಳಲ್ಲಿ ಬರ್ತಾ ಇರಲಿಲ್ಲ. ನನಗನ್ಸೋದು, ಇದೇನಿದು ಯಾವ ಪತ್ರಿಕೆನಲ್ಲೂ ಈ ವಿಷಯಗಳು ಯಾವುದು ಬರ್ತಾ ಇಲ್ವಲ್ಲ, ಹಾಗಾದರೆ ಬರೀ ವಿದ್ಯಾರ್ಥಿಗಳಿಗೆ ಮಾತ್ರ ಗೊತ್ತಾದರೆ ಸಮಾಜಕ್ಕೆ ಗೊತ್ತಾಗೋದು ಹೇಗೆ ಹೇಳ್ಬಿಟ್ಟು ಅಂತ. ಆಗ ಭಾಳಷ್ಟು ಯೋಚನೆ ಮಾಡಿದೆ, ಇದನ್ನು ಹೇಗಾದರೂ ಮಾಡಿ ಬೆಳಕಿಗೆ ತರಬೇಕು ಅಂತ ಹೇಳಿ. ಹೇಗೆ ಬೆಳಕಿಗೆ ತರ್ಬೋದು ಅನ್ನೋದ್ರ ಬಗ್ಗೆ ಭಾಳಷ್ಟು ಯೋಚನೆ ಮಾಡಿದ ಮೇಲೆ ನನಗೆ ಹೊಳೆದದ್ದು ಒಂದು ಅಭಿನಂದನಾ ಗ್ರಂಥವನ್ನು ಯಾಕೆ ಅವ್ರ ಬಗ್ಗೆ ಮಾಡಬಾರ್ದು ಅಂತ.
ಅವರಿಗೆ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಮತ್ತು ಹಲವಾರು ಸೇವಾ ಕೈಂಕರ್ಯಗಳಿಗಾಗಿ ನೂರಾರು ಸಂಘ ಸಂಸ್ಥೆಗಳು ಸನ್ಮಾನ ಮಾಡಿ ಪ್ರಶಸ್ತಿ ನೀಡಿ ಗೌರವಿಸಿವೆ. ತುಮಕೂರು ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್, ಅಮೆರಿಕಾದ ಯೋಗ ಸಂಸ್ಕೃತಿ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಇವರಿಗೆ ಸಂದಿದೆ. ಹಲವಾರು ಸಂಘ ಸಂಸ್ಥೆಗಳು ಕಲಾಸಿರಿ, ದಿವ್ಯಶ್ರೀ, ಸದ್ಭಾವನಾ ಜ್ಯೋತಿ, ಸೇವಾ ರತ್ನ ಹೀಗೆ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿವೆ. ತುಮಕೂರು ಜಿಲ್ಲಾ ಅಕ್ಕಿ ಗಿರಣಿಗಳ ಸಂಘದ ಅಧ್ಯಕ್ಷರಾಗಿ, ಕರ್ನಾಟಕ ರಾಜ್ಯ ಅಕ್ಕಿ ಗಿರಣಿಗಳ ಸಂಘದ ಉಪಾಧ್ಯಕ್ಷರಾಗಿ, ತುಮಕೂರಿನ ಚಿಕ್ಕಪೇಟೆಯ ಆರ್ಯ ವೈಶ್ಯ ಮಂಡಳಿಯ ಅಧ್ಯಕ್ಷರಾಗಿ, ವಾಸವಿ ಸಂಘ ಎಸ್ಎಸ್ಪುರಂ ಶಾಖೆಯ ಅಧ್ಯಕ್ಷರಾಗಿ, ತುಮಕೂರು ವಿಶ್ವವಿದ್ಯಾಲಯದ ಶ್ರೀ ಅನ್ನಪೂರ್ಣೇಶ್ವರಿ ಆಹಾರ ವಿತರಣಾ ಸಮಿತಿಯ ನಿರ್ದೇಶಕರಾಗಿ, ಹೀಗೆ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಪದಾಧಿಕಾರಿಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ವಿಶೇಷವಾಗಿ ಒಬ್ಬ ಮೇಷ್ಟ್ರು ನಮಗೆ ಟ್ಯೂಷನ್ ಮೇಷ್ಟ್ರಿದ್ರು, ಅವ್ರು ಕೆಂಪೈನ ಮೇಷ್ಟ್ರು ಅಂತಂದ್ಬಿಟ್ಟು. ನಾವು ಟ್ಯೂಷನ್ಗೆ ಹೋದಾಗ ಅವರು ನಮಗೆ ಈಗ ಮಗ್ಗಿ ಹೇಳಬೇಕು, ಸೀದಾ ಎಲ್ಲ ಉಲ್ಟಾ ಹೇಳಬೇಕು. ಏನನ ನಾವು ಆ ಮಗ್ಗಿನ ಒಂದು ತಪ್ಪು ಹೇಳಿದ್ರೆ ಅವ್ರು ಹಿಂಗೆಲ್ಲ ಹೊಡಿತಿದ್ದಿದ್ದು, ಗೆಣ್ಮೇಲೆ ಹೊಡಿತಿದ್ರು. ಅವರಿಂದ ನಾವು ಇಷ್ಟು ಒಂದು ಒಳ್ಳೆ ಎಜುಕೇಷನ್ ಮಾಡೋಂಗಾಯ್ತು. ಅವರು ನಮಗೆ ಪ್ರತಿ ಭಾನುವಾರ ರಾಮಾಯಣ, ಮಹಾಭಾರತ, ದೇಶಭಕ್ತಿ ಭಕ್ತರ ಕಥೆಗಳು ಪ್ರತಿ ಭಾನುವಾರ ಹೇಳ್ತಿದ್ರು. ನಾವು ಯಾವತ್ತು ಭಾನುವಾರ ಬರ್ತದೋ ಅಂತ ಕಾಯ್ತಾ ಇದ್ವು. ಅಲ್ಲಿ ನಮಗೆ ಸಂಸ್ಕಾರವನ್ನು ಅವರು ನಮಗೆ ಕೊಟ್ಟಿದ್ದು. ಸೊ ಇವತ್ತು ಅಲ್ಲಿಂದ ಅದು ಬೆಳ್ಕೊಂಡು ಬಂದ್ವು. ಬಂಗಾರದ ಮನುಷ್ಯ, ಆ ಬಂಗಾರದ ಮನುಷ್ಯ ಅಂತೂ ನೋಡಿದಾಗ ನಾನು ಬೇರೆಯವ್ರಿಗೋಸ್ಕರ ಇಡೀ ನನ್ನ ಜೀವನವನ್ನೇ ಸೇವೆ ಮಾಡಬೇಕು, ತ್ಯಾಗ ಮಾಡಬೇಕು. ಅದರಲ್ಲಿ ಬರೋಂತಹ ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ. ಸೊ ಈ ಹಾಡು ನಮಗೆ ರಕ್ತಗತ ಆಗ್ಬಿಡ್ತು. ನನ್ನ ಜೀವನದಲ್ಲಿ ಏನನ್ನ ಒಂದು ಮಾಡಿ ಸಾಧನೆ ಮಾಡಬೇಕು ಅಂತ ಒಂದು ಪ್ರೇರಣೆ.
ಕಾಯ, ವಾಚ, ಮನಸ ಸಮಾಜಕ್ಕೋಸ್ಕರ, ದೇಶ ಸೇವೆಗೋಸ್ಕರ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದಾರೆ. ಇವರ ಸಾರ್ಥಕ ಬದುಕು ಅಜರಾಮರ, ಅವಿಸ್ಮರಣೀಯ. ಎಲ್ಲರಿಂದ ಪ್ರೀತಿಯ ಬಾಬಣ್ಣ ಎಂದು ಕರೆಯಿಸಿಕೊಳ್ಳುತ್ತಾರೆ ಡಾಕ್ಟರ್ ರಮೇಶ್ ಬಾಬು. ಇವರು ನಿಜವಾಗಿಯೂ ಹೃದಯವಂತ.